ಇವನೊಬ್ಬ ವಿಶ್ವಾಸಘಾತುಕ.
ನನ್ನ ಕ್ಲಾಸಲ್ಲಿ ಒಬ್ಬ ಶರತ್ ಅಂತ ಹೇಳಿ.
ಅಮಾಯಕ ಹುಡುಗಿಯನ್ನು ಹುರಿದು ಮುಕ್ಕಿದ ಕಾಮುಕ.
ಆ ರೂಮಿಗೆ ಕರ್ಕೊಂಡು ಹೋಗ್ತಾನೆ.
ಎಮರ್ಜೆನ್ಸಿ ಇದೆ ಬಾ ಅಂತ ಕರೆದ, ಮೃಗದಂತೆ ಮೈ ಮೇಲೆ ಎರಗಿದ.
ಆಮೇಲೆ ಒಂದಿನ ಎಮರ್ಜೆನ್ಸಿ ಇದೆ ಅಂತೇಳಿ ಕಾಲ್ ಮಾಡ್ತಾನೆ ನನಗೆ.
ಪ್ರೀತ್ಸೆ ಪ್ರೀತ್ಸೆ ಅಂತ ಬೆನ್ನು ಬಿದ್ದ. ಬಲೆಗೆ ಬಿದ್ದೋಳ ಕಿತ್ತು ಕಿತ್ತು ತಿಂದು ಮುಗಿಸಿದ.
ಅವ್ನು ನನ್ನ ಬಿಡೋದೇ ಇಲ್ಲ.
ವಿಕೃತ ಶರತ್ ಶಂಕರಪ್ಪನ ಮೇಲೆ ಬಿತ್ತು ರೇಪ್ ಕೇಸ್. ರೂಮಲ್ಲಿ ಕೂಡಿ ಹಾಕಿ ರಾತ್ರಿ ಇಡೀ ಆ ಹುಡುಗಿಗೆ ಈತ ಕೊಟ್ಟ ಚಿತ್ರಹಿಂಸೆ ಎಂಥದ್ದು ಗೊತ್ತಾ?
ಅವನು ನನ್ನ ಹತ್ರ ನನ್ನ ಕೆಡಿಸ್ಬಿಡ್ತಾನೆ ಸರ್.
ಪಾಪಿ ಶರತ್ ಹಾಗೂ ಅವರಪ್ಪನ ಕ್ರೌರ್ಯದ ಅನಾವರಣ.
ಅವ್ರು ಚಿಕ್ಕಮಗಳೂರು ತರೀಕೆರೆ ಗಾಲಿಹಳ್ಳಿ ಅಂತ. ಅವರಪ್ಪ ಮಿಲಿಟರಿಯಲ್ಲಿ ಇದ್ದಾರೆ, ಶಂಕರಪ್ಪ ಅಂತ ಹೇಳ್ಬಿಟ್ಟು, ಶಂಕರಪ್ಪ ಮಗ ಶರತ್ತು.
ನೊಂದಂತಹ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ತಪ್ಪಿತಸ್ಥರಿಗೆ ಕಠಿಣ ಕಾನೂನು ಕ್ರಮ ಜರುಗಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ.
ಸರ್, ವಿ.ವಿ. ಪುರಂ ಕಾಲೇಜಲ್ಲಿ ಥರ್ಡ್ ಇಯರ್ BSc ಮಾಡ್ತೀನಿ ಸರ್. ಈಗ ಫೈನಲ್ ಇಯರ್ 6 ಸೆಮ್. ನನ್ನ ಕ್ಲಾಸಲ್ಲಿ ಒಬ್ಬ ಶರತ್ ಅಂತ ಹೇಳಿ, ಅವರು ಚಿಕ್ಕಮಗಳೂರು ತರೀಕೆರೆ ಗಾಲಿಹಳ್ಳಿ ಅಂತ. ಅವರಪ್ಪ ಮಿಲಿಟರಿಯಲ್ಲಿ ಇದ್ದಾರೆ, ಶಂಕರಪ್ಪ ಅಂತ ಹೇಳ್ಬಿಟ್ಟು, ಶಂಕರಪ್ಪ ಮಗ ಶರತ್ತು. ಅವನು ನನ್ನ ಕ್ಲಾಸ್ಮೇಟೆ. ಎಲ್ಲರೂ ಇಷ್ಟಪಡೋ ಥರನೇ ಅವನು ನಾನು ಇಷ್ಟಪಡ್ತೀನಿ, ನಿನ್ನ love ಮಾಡ್ತೀನಿ, ಪ್ರೀತಿಸ್ತಾ ಇದ್ದೀನಿ, ಮದುವೆ ಆಗ್ತೀನಿ ಅಂತೆಲ್ಲ ಹೇಳ್ತಿದ್ದ. ನಾನು ಸ್ವಲ್ಪ ಇದೆಲ್ಲ ನಾವು ಓದೋದಕ್ಕೆ ಬಂದಿದ್ದೀವಿ ಅಂತೆಲ್ಲ ಒಂದ್ಸತಿ ಬುದ್ಧಿ ಮಾತು ಹೇಳ್ದೆ. ಅವ್ನು ಮತ್ತೆ ಮತ್ತೆ ನನ್ನ ಹಿಂದೆನೇ ಬರೋದೆಲ್ಲ ಮಾಡ್ತಿದ್ದ. ಆಯಿತು ಅಂತೇಳಿ ನಾವು ಇಬ್ರು ಎಲ್ಲ ನಾರ್ಮಲಾಗಿ ಹೇಗೆ ಇಷ್ಟಪಡ್ತಾರೆ, love ಮಾಡ್ತಾರೆ ಅಂತೆಲ್ಲ ನಾವು ಹಾಗೆ ಇದ್ವಿ ಇಬ್ರು. 3 ಇಯರ್ಸಿಂದ ಗೊತ್ತಿತ್ತು ಸರ್. ಆಮೇಲೆ ಒಂದಿನ ಎಮರ್ಜೆನ್ಸಿ ಇದೆ ಅಂತೇಳಿ ಕಾಲ್ ಮಾಡ್ತಾನೆ ನನಗೆ, ಬರಬೇಕು ಮೀಟ್ ಆಗು ಇವತ್ತು ಅಂತ. ಮುಂಚೆ ಎಲ್ಲ ಎಮರ್ಜೆನ್ಸಿ ಇದೆ ಅಂತ ಕರೆದಿದ್ದ, ಸುಮ್ಮನೆ ಮಾತಾಡಿ ಕಳಿಸ್ತಿದ್ವಿ. ಇವತ್ತು ಸಡನ್ನಾಗಿ ಒಂದಿನ ಟೆಂಪಲ್ ಹೋಗೋಣ ಅಂತೇಳಿ, ಎಮರ್ಜೆನ್ಸಿ ಇದೆ ಅಂತ ಹೇಳ್ಬಿಟ್ಟು ಒಂದು ದಿನ ಶಿವನ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತೀವಿ ಸರ್. ಹೋಗ್ಬಿಟ್ಟು ಬಂದಾಗ ಈವ್ನಿಂಗ್ 5 o'clock ಆಗಿರುತ್ತೆ. 27/11/2023 ನವೆಂಬರ್ ಬರುತ್ತೆ ಸರ್. ಅವತ್ತೊಂದು ದಿನ ಅವನು ಕರೀತಾನೆ ಸರ್ ನನ್ನ, ಇಲ್ಲ ಬಂದಿಲ್ಲ ಅಂದರೆ ನಾನು ಸತ್ತೋಗ್ತೀನಿ, ನನ್ನ ಸಾಯಿಸ್ಬೇಡ ನೀನು ಅಂತೆಲ್ಲ ಹೇಳ್ತಾನೆ. ಶಿವನ್ ಟೆಂಪಲ್ ಹೊಸೂರ್ ಹತ್ರ ಸರ್. ಶಿವನ್ ದೇವಸ್ಥಾನಕ್ಕೆ ಹೋಗಿ ರಿಟರ್ನ್ ಬರ್ತೀವಿ. ರಿಟರ್ನ್ ಬಂದಾದ್ಮೇಲೆ ಕಲಸಿಪಾಳ್ಯಗೆ ರಿಟರ್ನ್ ಬರ್ತೀವಿ. ಈವ್ನಿಂಗ್ ಆಗಿರುತ್ತೆ, 5 ಗಂಟೆ 5:30 ಸುಮಾರು ಆಗಿರುತ್ತೆ. ನನ್ನ ಇಲ್ಲಿ ನಿಂತ್ಕೋ ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಅವನೆಲ್ಲೋ ಹೋಗಿ ಬರ್ತಾನೆ ಸರ್. ಅದು ನನಗೆ ಗೊತ್ತಿಲ್ಲ. ಅವನೆಲ್ಲೋ ಹೋಗಿ ಬಂದಾದ್ಮೇಲೆ ನಿನ್ನ ಹತ್ರ ತುಂಬ ಎಮರ್ಜೆನ್ಸಿ ಇದೆ, ನಿನ್ನ ಹತ್ರ ಏನೋ ಮಾತಾಡ್ಬೇಕು ನಾನು, ನೀನು ವೆಯ್ಟ್ ಮಾಡು, ನಾ ಇವತ್ತಿರಲೇ ನಾವೊಂದು ಮಾತಾಡಿ ಕಳಿಸ್ತೀನಿ ನಿನ್ನ ಅಂತ ಹೇಳ್ಬಿಟ್ಟು ಅವನು ರೂಮ್ ಮಾಡಿರ್ತಾನೆ ಸರ್, ನನ್ಗೆ ಗೊತ್ತಿಲ್ಲದೆ ಆ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ರೂಮಿಗೆ ಕರ್ಕೊಂಡು ಹೋಗಾದ್ಮೇಲೆ ಅವನು ಅದು ಫ್ಯಾಮಿಲಿ ಮ್ಯಾಟರ್ಸ್, ನಾನು ಅವ್ರ ಮನೆದು ನಮ್ಮ ಮನೆದು ಒಂದು ಹಾಫ್ ಆನ್ ಅವರ್ ಮಾತಾಡ್ತೀವಿ. ಆಮೇಲೆ ಹೋಗು, ಹೋಗ್ತೀನಿ ಅಂತ ನಾನು ಹೇಳ್ತೀನಿ. ಬಸ್ಸಿಗೆ ಟೈಮ್ ಆಯಿತು, ನಾನು ಹೋಗ್ತೀನಿ, ಹಾಸ್ಟೆಲ್ ಹೋಗ್ಬೇಕು ಅಂತ ಹೇಳ್ತೀನಿ. ಇಲ್ಲ, ನೀನು ಇವತ್ತು ಇರಲೇಬೇಕು. ಹಾಂ, ಅಪ್ಪ ಅಮ್ಮ ಬೈತಾರೆ ಅಂತ ಹೇಳಿದ್ರೆ, ಅಪ್ಪ ಅಮ್ಮನಿಗಿಂತ ನನಗಿಂತ ಅಪ್ಪ ಅಮ್ಮನೇ ಮುಖ್ಯನಾ ನಿನಗೆ, ನಾನು ಮುಖ್ಯ ಅಲ್ವಾ ಅಂತೆಲ್ಲ ಹೇಳ್ತಾನೆ. ಆಮೇಲೆ ಆಗಂತ ಅಲ್ಲ ಅಂತ ನಾನು ಸ್ವಲ್ಪ ಎಷ್ಟೋ ಕನ್ವಿನ್ಸ್ ಮಾಡ್ತೀನಿ, ಎಷ್ಟೋ ಕೇಳ್ಕೊತೀನಿ, ಅವ್ನು ಬಿಡೋದಿಲ್ಲ. ಬಾಗ್ಲ ಹತ್ರ ಹೋದಾಗ ಕೈ ಹಿಡ್ದು ಎಳಿತಾನೆ ನನ್ನ, ಅವ್ನು ನನ್ನ ಬಿಡೋದೇ ಇಲ್ಲ. ಆಮೇಲೆ ಅವನು ನನ್ನ ಹತ್ರ ಮಿಸ್ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಸರ್. ಅಲ್ಲಿ ಇಲ್ಲಿ ಟಚ್ ಮಾಡ್ತಿರ್ತಾನೆ, ಇಷ್ಟ ಆಗೋದಿಲ್ಲ ನನಗೆ. ತುಂಬ ಫೋರ್ಸಿಬ್ಲಿ ನನ್ನ 2 ಗಂಟೆ ತನಕ ಬೈಕ್ ನಂಗೆ ನಿದ್ದೆನೂ ಬರೋದಿಲ್ಲ, ಅದ್ಕೊಂಡು ಅಳ್ತಾ ಕುತ್ಕೋತೀನಿ ಸರ್ ರೂಮಲ್ಲಿ. ಅಳ್ತಾ ಕುತ್ಕೊಂಡಾಗ ಅವನು ನನ್ನ ಹತ್ರ ನನ್ನ ಕೆಡಿಸ್ಬಿಡ್ತಾನೆ ಸರ್. ಆಮೇಲೆ ಇದನ್ನ ನೆಕ್ಸ್ಟ್ ಡೇ ಆಯಿತು ಸರ್, ಅಲ್ಲೇ ವೆಕೇಟ್ ಮಾಡ್ಕೋ ಅಲ್ಲಿ ಅಂದ ಔಟ್ಸೈಡ್ ಬರ್ತೀವಿ. ಆಮೇಲೆ ಇದನ್ನೆಲ್ಲ ಯಾರಿಗೂ ಹೇಳ್ಬೇಡ ನೀನು, ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಇದನ್ನೆಲ್ಲ ಎಲ್ಲರಿಗೂ ತೋರಿಸ್ಬಿಡ್ತೀನಿ, ಪಬ್ಲಿಕ್ ಮಾಡಿಬಿಡ್ತೀನಿ, ಅಪ್ಪ ಅಮ್ಮನಿಗೆ ಹೇಳ್ಬಿಡ್ತೀನಿ, ಫ್ರೆಂಡ್ಸಿಗೆ ಹೇಳ್ಬಿಡ್ತೀನಿ, ನೀನು ಯಾರಿಗೂ ಹೇಳ್ದೆ ಇದನ್ನ ಇದ್ರಾಗ ನಾನು ಪ್ರೀತಿಸ್ತಾ ಇದ್ದೀನಿ, ನಿನ್ನ ಮದುವೆ ಆಗೇ ಆಗ್ತೀನಿ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳ್ಬಿಟ್ಟು ನಾನು ಬೈದಲ್ಲಿ ಈ ಥರ ಎಲ್ಲ, ನನ್ನ ಅಮ್ಮ ಬೇರೆ, ಫ್ಯಾಮಿಲಿ ಸಿಚುಯೇಷನ್ ಬೇರೆ ಬೇರೆ ಥರ ಇತ್ತು, ಹೇಳಿದ್ರೆ ಏನಾಗ್ಬಿಡುತ್ತೆ ಏನೋ ಅಂತ ಹೇಳ್ಬಿಟ್ಟು ಯಾರಿಗೂ ಹೇಳ್ದೆ ನಾನು. ಹಾಗೆ ಸ್ವಲ್ಪ ದಿನ ಇರ್ತೀನಿ ಸರ್. ಒಂದಿನ ಮತ್ತೆ ನಾರ್ಮಲಾಗಿ ಮತ್ತೆ ಮುಂದೆ ಹೇಗಿದ್ವು ಹಾಗೆ ಇರ್ತೀವಿ. ಫೆಬ್ 9 ಮತ್ತೆ ಕಾಲ್ ಮಾಡ್ತಾನೆ, ನೀನು ಬರಲೇಬೇಕು ಅಂತ ಹೇಳ್ತಾನೆ. ಇಂದಿರಾನಗರಕ್ಕೆ ಬಾ ಅಂತ ಹೇಳ್ತಾನೆ, ಮೆಟ್ರೋ ಸ್ಟೇಷನ್ಗೆ ನಾನು ಬರ್ತೀನಿ. ಅಲ್ಲೇ ಆದ್ಮೇಲೆ ಮತ್ತೆ ಹಳೇದು ವಿಡಿಯೋ ನಂದು ವಿಡಿಯೋ ಇದೆ ನನ್ನ ಹತ್ರ, ನಿಂದು ಕಲಸಿಪಾಳ್ಯದಲ್ಲಿ ಇದ್ದಿದ್ದು ವಿಡಿಯೋ ಇದೆ, ನೀನು ಬರಲೇಬೇಕು ಅಂತೇಳಿ ಮತ್ತೆ ಜೀವನ್ ಭೀಮಾ ನಗರದಲ್ಲಿರೋ ಒಂದು ರಾಯಲ್ ವುಡ್ ಡಿಲಕ್ಸ್ ಅಂತ ಹೇಳ್ಬಿಟ್ಟು ಒಂದು ಹೋಟೆಲ್ಗೆ ಕರ್ಕೊಂಡು ಹೋಗ್ತಾನೆ ಸರ್. ನನ್ನ ಕರ್ಕೊಂಡೋಗಿ ಮತ್ತೆ ನನ್ನ ಅದನ್ನ ವಿಡಿಯೋ ಇಟ್ಕೊಂಡು ಅಪ್ಪ ಅಮ್ಮನಿಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ನನ್ನ 3 ಸರಿ 9th 2nd 2024, 19th 2nd 2024, 28th 3rd month 2024, 3 times ನಾನು ಅದೇ ಥರ ಯೂಸ್ ಮಾಡ್ಕೋತಾನೆ. ಮತ್ತೆ ನಾನು ಪ್ರೀತಿಸ್ತಾ ಇದ್ದೀನಿ, ಅದಕ್ಕೆ ನೀನು ಈ ಥರ ಯೂಸ್ ಮಾಡ್ಕೊಂಡಿದ್ದೀನಿ, ನಾನು ಮದುವೆ ಆಗ್ತೀನಿ, ಯೋಚನೆ ಮಾಡಬೇಡ ಅಂತೆಲ್ಲ ಹೇಳಿರ್ತಾನೆ. ಮೆಸೇಜ್ ನಾನು ಸತ್ತೋಗ್ತೀನಿ, ನನ್ನ ಸಾವಿಗೆ ನೀನು ಕಾರಣ ಆಗಬೇಡ ಅಂತಲೂ ಮೆಸೇಜ್ಗಳೆಲ್ಲ ಮಾಡ್ತಾನೆ ನನಗೆ. ಇದೆಲ್ಲ ಆದಮೇಲೆ ಒಂದಿನ ಅಪ್ಪ ಅಮ್ಮನಿಗೆ ಗೊತ್ತಾಗುತ್ತೆ, 4th month first, ಅವತ್ತು ಏಪ್ರಿಲ್ 1 ಗೊತ್ತಾಗುತ್ತೆ. ಮೆಸೇಜಸ್ಸು ಫೋಟೋಸು ಎಲ್ಲ ಇದೆ ಸರ್. ಆಮೇಲೆ ನೆಕ್ಸ್ಟು ಅವನು ಇದೇ ಥರ ಬ್ಲ್ಯಾಕ್ ಮೇಲ್ ಮಾಡ್ಕೊತ ನನಗೆ ಫಿಸಿಕಲಿ ಮೆಂಟಲಿ ನಾನು ತುಂಬ ಡಿಸ್ಟರ್ಬ್ ಆಗಿದ್ದೆ. ಅಪ್ಪ ಅಮ್ಮನಿಗೆ ಎಲ್ಲಿ ಗೊತ್ತಾಗ್ಬಿಡುತ್ತೋ ಅಂತ ಒಂದು ಕಡೆ ಭಯ. ಆದರೆ ಇವನು ಏನು ಮಾಡ್ತಾರೆ, ಒಂದಿನ ಅಪ್ಪ ಅಮ್ಮನಿಗೆ ಗೊತ್ತಾಯಿತು ಏಪ್ರಿಲ್ ಮಂತಲ್ಲಿ. ಹಾಂ, ಮನೇಲಿ ಬಂದು ಮಾತಾಡು ಅಂತ ಕೇಳಿದೆ. ನಿನ್ನ ಯಾರು ಮದುವೆ ಆಗ್ತಾರೆ, ಅಂತ ತುಂಬ ಕೆಟ್ಟದಾಗಿ ಬೈತಾನೆ ಸರ್. ನಿನ್ನಮ್ಮನ ಏನೇ ಮಾಡ್ಕೋತೀಯ ಮಾಡ್ಕೋಗೋ, ನಿಮ್ಮಮ್ಮನ ಜಾತಿನ, ನಿನ್ನ ಮದುವೆ ಆಗಲ್ಲ ನಾನು, ನಿನ್ನ ಜಾತಿ, ನಾನು ಬ್ರಾಹ್ಮಣ ಜಾತಿಯಲ್ಲಿ ಬರ್ತೀನಿ, ಎಲ್ಲನೂ ನನ್ನ ಎಲ್ಲ ಥರ ಯೂಸ್ ಮಾಡಿಕೊಂಡು ನನ್ನ ಕ್ಯಾಸ್ಟ್ ಗೊತ್ತಿದ್ದು ಅವ್ನು ನನ್ನ ಇವಾಗ ಮದುವೆ ಆಗಲ್ಲ ಅಂತೆಲ್ಲ ಹೇಳಿ, ಮತ್ತೆ ಈ ಥರ ಎಲ್ಲ ಆಗಿದೆ, ನಮ್ಮಪ್ಪ ನ್ಯಾಯ ಕೇಳಬೇಕು ಅಂತೇಳಿ ಅವ್ರ ಅಪ್ಪನಿಗೆ ಕಾಲ್ ಮಾಡಿ ಕೇಳ್ತಾರೆ. ನನ್ನ ಮಗ ಅಂಥವನಲ್ಲ, ನನ್ನ ಮಗನ ಬುದ್ಧಿ ನನಗೆ ಗೊತ್ತು ಅಂತ ಹೇಳ್ತಾರೆ. ನೆಕ್ಸ್ಟ್ ಸರಿ ಇದೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಶರತ್ಗೆ ಫೋನ್ ಮಾಡಿ ನಮ್ಮ ಅಪ್ಪ ಸರಿ ಬರ್ತೀವಿ ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದಿನ ಕಲಾಸಿಪಾಳ್ಯ ಖಾಸಗಿ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಮಾತಾಡ್ತೀವಿ ಸರ್. ಅವನೇನು ಹೇಳ್ತಾನೆ, ಇಲ್ಲ ಅವಳು ನನ್ನ ತಂಗಿ ಥರ, ಈ ಥರ ಎಲ್ಲ ಯೂಸ್ ಮಾಡ್ಕೊಂಡು ಅವಳು ನನ್ನ ತಂಗಿ ಥರ, ಅವಳನ್ನ ನಾನೇನು ಮಾಡಿಲ್ಲ ಅಂತ ಈ ಥರ ಎಲ್ಲ ಏನು ಫೋಟೋಸು ಮೆಸೇಜಸ್ ಈ ಥರ ಎಲ್ಲ ನೋಡ್ಬೇಕಂದ್ರೆ ಹೆಂಗಪ್ಪ ಹೇಳ್ತೀಯ ಅಂತ ಕೇಳ್ತಾರೆ. ನನ್ನ ಮಗಳೆಲ್ಲ ಹೇಳಿದಾಳೆ, ಈ ಥರ ಎಲ್ಲ ಮಾಡ್ಬೇಡ ಅಂದರೆ ನಮ್ಮ ಅಪ್ಪನ ತುಂಬ ಕೆಟ್ಟದಾಗಿ ಬೈತಾನೆ. ಆಮೇಲೆ ಒಂದು ವಿ ಪುರಂ ಸ್ಟೇಷನ್ಗೆಲ್ಲ ಹೋಗ್ತೀವಿ ನಾವು ಅವಾಗ. ಈ ಥರ ಎಲ್ಲ ಬೈಯೋದನ್ನ ನೋಡೋದನ್ನ ಎಲ್ಲ ನೋಡಿ ವಿ ಪುರಂ ಸ್ಟೇಷನ್ಗೆ ಹೋದಾಗ ಅವರು 2 to 3 hours ನಮ್ಮನ್ನು ಇನ್ನು ಸಪ್ರೇಟಾಗಿ ಇನ್ವೆಸ್ಟಿಗೇಷನ್ ಕೌನ್ಸ್ಲಿಂಗ್ ಥರ ಮಾಡ್ತಾರೆ. ಆಗ ಅವರು ಏನು ಹೇಳ್ತಾರೆ ಅಂದರೆ, ಅವನು ನಮ್ಮಪ್ಪ ಹತ್ರ ನಾನು ಮದುವೆ ಆಗ್ತೀನಿ ಸರ್, ನಮ್ಮ ಅಪ್ಪ ಅಮ್ಮನಿಗೆ ತಿಳಿಸ್ಬೇಡಿ, ಅಪ್ಪ ಅಮ್ಮನಿಗೆ ಹೇಳ್ಬೇಡಿ, ನಾನು ಮದುವೆ ಆಗ್ತೀನಿ ನಿಮ್ಮ ಮಗಳನ್ನ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳ್ಬಿಟ್ಟು ಅವ್ನ ಮಾತು ನಂಬ್ಕೊಂಡು ನಾವು ಸ್ವಲ್ಪ ಲೇಟ್ ಆಯಿತು ಅಂತೇಳಿ ನಾವು ಹೊರಡ್ತೀವಿ ಸರ್. ಹೊರಟು ಆದಮೇಲೆ ಅವ್ನು ನೆಕ್ಸ್ಟು ಫೋನ್ ಮಾಡ್ತೀವಿ, ಯಾವುದೇ ರೆಸ್ಪಾನ್ಸ್ ಇಲ್ಲ, ಒಂದು ಸ್ವಿಚ್ ಆಫ್ ಬರುತ್ತೆ. ಮತ್ತು ಅವ್ರ ಅಪ್ಪನಿಗೇನೆ ಮಾಡ್ತೀವಿ. ಅವ್ರ ಅಪ್ಪನಿಗೆ ಮಾಡಿದಾಗ ಮಕ್ಕಳು ತಪ್ಪು ಮಾಡಿದರೆ ಏನು ಮಾಡೋಕ್ಕಾಗುತ್ತೆ, ಕೂತ್ ಬಗೆಹರಿಸ್ಕೊಳ್ಳೋಣ, ನಾವು ಬ್ರಾಹ್ಮಣ ಜಾತಿ ಬರ್ತೀವಿ, ನೀವು ಒಲೆಯ ಜಾತಿ ಒಲ್ಮಾದಿಗರಿಗೆ ಜಾತಿ ಬರ್ತೀವಿ, ನಾವು ಮದುವೆ ಆಗಲ್ಲ, ಮದುವೆ ಎಲ್ಲ ಆಗಲ್ಲ, ಕೂತ್ ಬಗೆಹರಿಸ್ಕೊಳ್ಳೋಣ ಅಂತ ಹೇಳ್ತಾರೆ. ಆಗಲ್ಲ, ನಮ್ಗೆ ಮದುವೆ ಬೇಕು ಅಂತೆಲ್ಲ ಕೇಳ್ತೀವಿ ನಾವು. ಅದಕ್ಕೆಲ್ಲ ಆಗೋದೇ ಇಲ್ಲ ಅಂತ ಹೇಳ್ತಾರೆ ಸರ್. ತುಂಬ ಕೆಟ್ಟದಾಗಿ ನಮ್ಮ ಜಾತಿ ಅನ್ನೋ ಇದ್ರಿಟ್ಕೊಂಡು ತುಂಬ ಕೆಟ್ಟದಾಗಿ ಬೈತಾರೆ. ಆಮೇಲೆ ನಾವು ಇದನ್ನ ಇಷ್ಟಕ್ಕೆ ಸುಮ್ಮನೆ ಬಿಡಬಾರ್ದು ಅಂತೇಳಿ ಮಹಿಳಾ ಆಯೋಗಕ್ಕೆ ಎಲ್ಲ ಹೋಗ್ತೀವಿ, ಕಂಪ್ಲೇಂಟ್ ಕೊಡ್ತೀವಿ. ಅಲ್ಲಿ 2 month 1 month ತಗೋತಾರೆ, 2 ಟೈಮ್ಸ್ ಕೌನ್ಸಿಲಿಂಗ್ ಅಂತ ಕರೀತಾರೆ. ಅವ್ರ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಇರಲ್ಲ. ಥರ್ಡ್ ಟೈಮ್ ಬರ್ತಾರೆ. ಥರ್ಡ್ ಟೈಮ್ ಅವರಪ್ಪ ಮಾತ್ರ ಬರ್ತಾರೆ, ವಿತ್ ಲಾಯರ್ಸ್ ಬರ್ತಾರೆ ಸರ್. ವಿತ್ ಲಾಯರ್ಸ್ ಬರ್ತಾರೆ, ಅವ್ರು ಮಾತಾಡ್ತಾರೆ, ನೀವೇನಾದರೂ ಮಾಡ್ಕೊಳ್ಳಿ, ನಮಗೆ ಗೊತ್ತಿಲ್ಲ, ನಾವೇನ ನಮ್ಮ ಮಗನ ನಾವು ಕಾಪಾಡ್ಕೊಳ್ಳೋದು ನಮಗೆ ಗೊತ್ತು, ನಾನು ಮಿಲ್ಟ್ರಿಯಲ್ಲಿ ಇದ್ದೀನಿ, ನಮ್ಮ ಮಗನ್ನ ಹೆಂಗೆ ಬೇಕಾದ್ರೂ ನಾನು ಉಳಿಸ್ಕೋತೀನಿ, ನೀವು ಕಂಪ್ಲೇಂಟ್ ಕೊಡ್ತೀರಾ ಕೊಟ್ಕೊಳ್ಳಿ, ಏನು ಮಾದ್ರೂ ಮಾಡ್ಕೊಳ್ಳಿ, ಆದರೆ ಮದುವೆ ಮಾತ್ರ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಮತ್ತು ನಮ್ಮ ಕನ್ನಡಿಗರ ವಿಜಯ್ ಸೇನೆ ಸಂಘದ ವಿಜಯ್ ಕುಮಾರ್ ಸರ್ ಅವರು ಒಂದಿನ ಕರೆಸಿ ಅವರು ನಮ್ಮ ಕುಟುಂಬದವ್ರ ಜೊತೆ, ಆವತ್ತೂ ಅವ್ರ ಅಪ್ಪ ಮಾತ್ರ ಬರ್ತಾರೆ. ಮೀಟಿಂಗ್ ಅಂತ ಮಾಡ್ತೀವಿ, ಅಲ್ಲೂ ನೀವೇನಾದರೂ ಮಾಡ್ಕೊಳ್ಳಿ, ಮದುವೆ ಎಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಮ್ಮ ಜಾತಿ ಬಗ್ಗೆನೇ ಮಾತಾಡ್ತಾರೆ.
ನೆಕ್ಸ್ಟು ಈಗ ನಮ್ಮ ಮಹಿಳಾ ಆಯೋಗದಲ್ಲಿ ಅವ್ರು SP ಸಾಹೇಬ್ರಿಗೆ ಹೇಳ್ತಾರೆ ಕಂಪ್ಲೇಂಟು ಮಾಡಿ ಅಂತ ಹೇಳಿ. ನಾವು ಕಲಸಿಪಾಳ್ಯ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀವಿ, ಅಲ್ಲಿ ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ SP ಸಾಹೇಬ್ರು ಹೇಳ್ತಾರೆ. ನಾವು ಕಲಸಿಪಾಳ್ಯ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ FIR ಹಾಕ್ಸ್ತೀವಿ ಸರ್. 22nd ಈ ಮಂತಲ್ಲಿ FIR ಹಾಕ್ಸ್ತೀವಿ, FIR ಮಾಡಿಸ್ತೀವಿ. ಹುಡುಗನ್ನ ಅರೆಸ್ಟ್ ಮಾಡಿದರೆ ಯಾವುದೇ ಇನ್ವೆಸ್ಟಿಗೇಷನ್ ಇನ್ನೂ ಮಾಡಿಲ್ಲ, ಮಾಡ್ದೇ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ನಮಗೆ ಮೋಸ ಆಗ್ತಿದೆ, ಅನ್ಯಾಯ ಆಗ್ತಿದೆ ಸರ್. ನನಗೆ ಯಾರೂ ನ್ಯಾಯ ಕೊಡಿಸ್ತಿಲ್ಲ, ನನಗೆ ನ್ಯಾಯ ಬೇಕು. ಯಾವುದೇ ಹುಡುಗಿರ್ಗೂ ನನ್ನಂಥ ಸಿಚುಯೇಷನ್ ಬರಬಾರ್ದು. ನನ್ನ 3-4 ಸಲ ಅವನು ಇದೇ ಥರ ನೀವು ಉಪಯೋಗಿಸ್ಕೊಂಡಿದ್ದಾನೆ. ನನಗಾಗಿರೋ ನೋವು, ಫಿಸಿಕಲಿ ಮೆಂಟಲಿ ಆಗಿರೋ ಕಷ್ಟ ಯಾವುದೇ ಹೆಣ್ಮಕ್ಳಿಗೂ ಆಗಬಾರ್ದು ಅನ್ನೋ ಇದಕ್ಕೆ ನಾನು ಈ ಪ್ಲೇಸಿಗೆ ಬಂದು ಇವತ್ತು ಹೇಳ್ತಿದ್ದೀನಿ. ನಮ್ಮ ಕಮಿಷನರ್ ಸರೇ ಆಗಲಿ ಯಾರೇ ಆಗಲಿ ನನಗೆ ನ್ಯಾಯ ಕೊಡಿಸ್ಬೇಕು, ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು. ಇನ್ನೊಂದು ಹೆಣ್ಮಕ್ಳಿಗೆ ಅವನ ಹತ್ರ ಮಾಡಬಾರ್ದು, ಯೋಚನೆ ಕೂಡ ಮಾಡಬಾರ್ದು. ನನ್ನಾಗಿ ಎಷ್ಟೋ ಜನ ಈ ಥರ ಆಗಿರ್ತಾರೆ, ಅವರು ಧೈರ್ಯ ತಗೊಂಡು ಎಲ್ಲದಕ್ಕೂ ಮುಂದೆ ಬರಬೇಕು.
ಯಾರೋ ಒಬ್ಬ ಪುಣ್ಯಾತ್ಮ ಬಳಸಿರುವಂತ ಪದಬಳಕೆ ಇದು, ಕೀಳು ಜಾತಿಯ ಹೆಣ್ಣು ಮಗಳು. ಜಾತಿ ತಾರತಮ್ಯ ರಹಿತವಾದಂತಹ ಸಮಾಜದಲ್ಲಿ ನಾವು ಬದುಕಬೇಕಾದಂತಹ ಸಮಾಜದಲ್ಲಿ ಬಸವಣ್ಣನವರು ಕಂಡಂತಹ ಕನಸನ್ನ ಸಾಕಾರಗೊಳಿಸುವಂತಹ ದಾರಿಯಲ್ಲಿ ಕಾಣಬೇಕಾದಂತಹ ಸಮಾಜದಲ್ಲಿ ಇವತ್ತು ಹೆಣ್ಣು ಮಕ್ಕಳ ಮೇಲೆ ಅತಿ ಕ್ರೂರವಾಗಿ ಅತ್ಯಾಚಾರಗಳು, ಅನಾಚಾರಗಳು ನಡೀತಾ ಇದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಾರ್ದು. ಇವತ್ತು ನನ್ನ ಮುಂದೆ ಒಂದು ಹೆಣ್ಣು ಮಗಳಿದೆ. ಕಳೆದ 4-5 ತಿಂಗಳ ಹಿಂದೆ ನಿರಂತರವಾಗಿ ಆಕೆ ಮೇಲೆ ಮೃಗದ ಹಾಗೆ ವರ್ತಿಸಿ ಅತಿ ಕ್ರೌರ್ಯದಿಂದ ಅತ್ಯಾಚಾರವನ್ನು ಮಾಡಲಾಯಿತು. ಕಳೆದ ಸತತ 3 ವರ್ಷಗಳಿಂದ ಆಕೆ ಈ ಒಂದು ಸಮಸ್ಯೆಯನ್ನ ತೋರ್ಕಂತ ಬಂದಿದೆ. ಕಳೆದ 5-6 ತಿಂಗಳಿಂದ ಯಾವುದೇ ಸ್ಟೇಷನ್ಗೆ ಹೋದ್ರೂ ಸಹ ಆಕೆಗೆ ನ್ಯಾಯ ಸಿಗ್ಲಿಲ್ಲ. ಮಹಿಳಾ ಆಯೋಗಕ್ಕೂ ಸಹ ದೂರನ್ನ ದಾಖಲಿಸಿದ್ರು, ಮಹಿಳಾ ಆಯೋಗದಲ್ಲೂ ಸಹ ಆಕೆಗೆ ನ್ಯಾಯ ಸಿಗ್ಲಿಲ್ಲ. ಆಕೆಯನ್ನ 3 ವರ್ಷದಿಂದ ನಂಬಿಸ್ತಾನೆ ಪ್ರೀತಿ ಹೆಸರಲ್ಲಿ. ಆಕೆಯ ಮೇಲೆ ಕ್ರೌರ್ಯದಿಂದ ಬಲಾತ್ಕಾರವನ್ನು ಮಾಡ್ತಾನೆ, ಅತ್ಯಾಚಾರವನ್ನು ಮಾಡ್ತಾನೆ. ಕೇಳಲಿಕ್ಕೆ ಹೋದ್ರೆ ನನ್ನ ಹತ್ರ ವಿಡಿಯೋಸ್ ಇದೆ, ಫೋಟೋಸ್ ಇದೆ. ಹೆಣ್ಣಿನ ಅಸಹಾಯಕತೆಯನ್ನ, ನೊಂದಂತಹ ಹೆಣ್ಣಿನ ಅಸಹಾಯಕತೆಯನ್ನ ಬಳಸ್ಕೊಳ್ಳುವಂತಹ ವರ್ಗ ಇದೆಯಲ್ಲ, ಇದಕ್ಕೆ ಒಂದು ಬಹುದೊಡ್ಡದಾದಂತಹ ಕಾನೂನು ಜಾರಿ ಆಗ್ಬೇಕು. ಎಂತ ನನ್ನ ಮಕ್ಕಳನ್ನ ರೋಡಲ್ಲಿ ನಿಲ್ಲಿಸಿ ದುಬೈನಲ್ಲೋ ಬೇರೆ ಇತರೆ ದೇಶಗಳಲ್ಲಿ ಮಾಡುವಂತಹ ಶಿಕ್ಷೆ ಆಗೋದಾದ್ರೆ ಬಹುಶಃ ಭಾರತದಲ್ಲಿ ಅವರು ಹೆಣ್ಣು ಮಕ್ಕಳ ತಂಟೆಗೆ ಹೋಗೋದು ನಿಲ್ಲಿಸ್ತಾರೆ. ಆ ಸಮಾಜ ನಮ್ದಾಗ್ಬೇಕು. ಬುದ್ಧಿಜೀವಿಗಳು ಹೇಳ್ತಾ ಇದ್ರಲ್ಲ, ಎಲ್ಲೋ ಕೂತ್ಕೊಂಡು ಕಾನೂನಿನ ವ್ಯಾಪ್ತಿಯಲ್ಲಿ ದೂರನ್ನು ದಾಖಲಿಸಿದ್ರೆ ಪೊಲೀಸರು ನಿಮ್ಗೆ ನ್ಯಾಯವನ್ನ ಕೊಡಿಸ್ತಾರೆ ಅಂತೇಳಿ. ಎಲ್ಲಿದೆ ಸ್ವಾಮಿ ನ್ಯಾಯ ಅಂತ ಕೇಳುವಂತದ್ದನ್ನ ನಾನು ಪ್ರಶ್ನೆಯನ್ನ ಮುಂದಿಡ್ತೇನೆ. ಇವತ್ತು ಕಲಾಸಿಪಾಳ್ಯ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದೂರು ದಾಖಲಾಗಿದೆ. ಅಪರಾಧಿಯನ್ನ ನಿನ್ನೆ ದಿನ ಬಂಧಿಸಿದ್ದಾರೆ. ಒಂದೇ ದಿನಕ್ಕೆ ಆತನನ್ನ ಕರ್ಕೊಂಡೋಗಿ ಜೇಸಿಗೆ ಬಿಟ್ಟು ಬರ್ತಾರೆ ಅಂತ ಹೇಳಿದ್ರೆ ಈ ಕಾನೂನಿನ ವ್ಯಾಪ್ತಿ ಮತ್ತು ಪೊಲೀಸ್ ಇಲಾಖೆಯ ವ್ಯಾಪ್ತಿ ಎಲ್ಲಿದೆ? ದರ್ಶನ್ ರವರ ವಿಚಾರ ಬಂದಾಗ ಸತತವಾಗಿ 13-14 ದಿನಗಳ ಕಾಲ ಕಸ್ಟಡಿಗೆ ಇಟ್ಕೊಂಡು ನೀವು ಬೇಡದೇ ತರ ಬೇಕಾದ ತರ ಎನ್ಕ್ವೈರಿಗಳನ್ನು ಮಾಡಿದ್ರಿ. ಈಗ ಯಾಕೆ ಒಬ್ಬ ಹೆಣ್ಣು ಮಕ್ಕಳ ಧ್ವನಿಯಾಗಿ ಇವತ್ತು ಇಲಾಖೆ ನಿಲ್ತಾ ಇಲ್ಲ? ಯಾಕೆ ಕಾನೂನು ಬರೀ ಹಣವಂತರಿಗೆ ಮಾತ್ರನಾ? ಸ್ವತಃ ನಾನೇ ದೂರು ಕೊಟ್ಟಿದ್ದೇನೆ ಹೋಗಿ, ಸ್ವತಃ ನನ್ನ ಜೊತೆ ಆಕೆ ಅಪ್ಪ ಅಮ್ಮ ಆಕೆ ಎಲ್ಲರೂ ಬಂದು ದೂರು ಕೊಟ್ಟಿದ್ದಾರೆ. ಯಾಕೆ ಹಾಗಾದ್ರೆ ಹಣವಂತರಿಗೆ ಮಾತ್ರ ಕಾನೂನು, ಬಡವರಿಗಿಲ್ವಾ? ವೀಕ್ಷಕರೇ, ನಾನು ಕೇಳ್ಕೊಳ್ಳೋದಿಷ್ಟೇ, ಈಕೆ ವಿವಿಪುರಂ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಾಳೆ. ತರೀಕೆರೆ ಗಾಲಿಹಳ್ಳಿಯ ಒಬ್ಬ ಹುಡುಗ ಶರತ್ ಎನ್ನುವಂತಹ ಹುಡುಗ ಈಕೆಯನ್ನ ನಂಬಿಸ್ತಾನೆ, ಪ್ರೀತಿ ಮಾಡ್ತಾನೆ ಅಂತೇಳಿ ಪರಿಪರಿಯಾಗಿ ನಿವೇದನೆಗಳನ್ನು ನೀಡ್ತಾನೆ. ಈಕೆ ಹಳ್ಳಿಯಿಂದ ಬಂದ ಹೆಣ್ಣು ಮಗಳು ಆಕೆ ಆತನ ಮಾತನ್ನು ನಂಬಿ ಪ್ರೀತಿಯಲ್ಲಿ ಬೀಳ್ತಾಳೆ, ಪ್ರೀತಿಸ್ತಾಳೆ. ಪ್ರೀತಿಯನ್ನ ಆತ ಮಾಡುವಂತಹ ನಾಟಕ ಈಕೆಗೆ ಗೊತ್ತಾಗೋದಿಲ್ಲ. ಆತ ಪ್ಲಾನ್ ಮಾಡ್ಕೊಂತಾನೆ, ನನ್ನಪ್ಪ ಮಿಲಿಟರಿ ಅಧಿಕಾರಿ, ಮಿಲಿಟರಿನಲ್ಲಿ ದೊಡ್ಡ ಕೆಲಸದಲ್ಲಿದ್ದಾನೆ, ಪೊಲೀಸ್ ಇಲಾಖೆ ನನ್ನನ್ನೇನು ಮಾಡೋಕ್ಕಾಗೋದಿಲ್ಲ ಅಹಂನಿಂದ, ನನ್ನ ಹತ್ರ ದುಡ್ಡಿದೆ, ನಾನು ಕಾನೂನನ್ನ ಕೊಂಡ್ಕೊಳ್ಳಬಹುದು ಎನ್ನುವಂತ ದುರಹಂಕಾರದಿಂದ ಈಕೆಯನ್ನ ನಂಬಿಸಿ ಒಂದು ಕಲಾಸಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಒಂದು ಲಾಡ್ಜ್ಗೆ ಕರ್ಕೊಂಡೋಗಿ ನಿನ್ನ ಹತ್ರ ಮಾತನಾಡಬೇಕು, ಏಕಾಂತವಾಗಿ ನಿನ್ ಜೊತೆ ನಾನು ಒಂದು ವಿಶಿಷ್ಟವಾದಂತಹ ವಿಭಿನ್ನತೆ ಇಡಬೇಕು ಅಂತೇಳಿ ಆಕೆಯನ್ನು ನಂಬಿಸಿ ಕರ್ಕೊಂಡೋಗಿ ಆಕೆಯ ಮೇಲೆ ಮೃಗದ ಹಾಗೆ ವರ್ತಿಸಿ ಅತ್ಯಾಚಾರವನ್ನು ಮಾಡ್ತಾನೆ. ಅತ್ಯಾಚಾರಕ್ಕೆ ಒಳಗಾದಂತಹ ಸಂತ್ರಸ್ತೆ, ನನಗೆ ನ್ಯಾಯ ಬೇಕಪ್ಪ, ನನ್ನನ್ನು ಮದುವೆ ಮಾಡ್ಕೋ ಅಂತ ಹೇಳಿದಂತ ಸಂದರ್ಭದಲ್ಲೂ ಸಹ ಪದೇ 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 ಆಕೆಯ ಮೇಲೆ ಮೃಗದ ಹಾಗೆ ಅತ್ಯಾಚಾರ ಮಾಡ್ತಾನೆ ಇರ್ತಾನೆ. ನನ್ನ ಜೊತೆ ಕಳೆದಂತಹ ವಿಡಿಯೋಗಳಿದೆ ನಿನ್ನ ತಂದೆ ತಾಯಿ ಕಳಿಸ್ತೇನೆ ಅಂತ ಎದುರಿಸ್ತಾನೆ, ನಿನ್ನ ಸ್ನೇಹಿತರಿಗೆ ಕಳಿಸ್ತೀನಿ ಅಂತ ಭಯ ಬೀಳಿಸ್ತಾನೆ, ನಿನ್ನ ಬಂಧುಗಳಿಗೆ ಕಳಿಸ್ತೀನಿ ಅಂತೇಳಿ ಆಕೆಯ ಮೇಲೆ ಒಂದು ಮಾರಣಾಂತಿಕವಾದಂತಹ ಹಲ್ಲೆಯನ್ನು ಸಹ ಮಾಡ್ತಾನೆ. ಅಷ್ಟಾದ್ರೂ ಸಹ ಈಕೆ ತಡ್ಕೊಂಡು ನನಗೊಂದು ಜೀವನ ಆಗ್ಲಿ, ಹೇಗಾದ್ರೂ ಮಾಡಿ ಮದುವೆ ಆಗೋಣ ಅಂತ ಹೇಳುವಂತ ಸಂದರ್ಭದಲ್ಲಿ ಈ ವಿಚಾರ ತಂದೆ ತಾಯಿ ಗೊತ್ತಾಗ್ತದೆ. ತಂದೆ ತಾಯಿ ಸಹ ಆತನ ತಂದೆ ಮನೆಯವರಿಗೆ ಕರೆ ಮಾಡಿ ತಿಳಿಸಿ, ನಿಮ್ಮ ಮಗ ಈ ತರ ಒಂದು ದರಿದ್ರವಾದ ಕೆಲಸವನ್ನು ಮಾಡಿದ್ದಾನೆ ಸ್ವಾಮಿ, ನನ್ನ ಮಗಳ ಜೀವನ ಸರಿಪಡಿಸಿ ಅಂತ ಬಂದ ಅಂದಾಗ ಸ್ವತಃ ನನ್ನ ಕಚೇರಿಗೆ ಬಂದು ಮಾತಾಡಿದ್ದಾನೆ. ಸಂಪೂರ್ಣವಾದಂತಹ 1.75 ಗಂಟೆ ಮಾತನಾಡಿರ್ತಕ್ಕಂತಹ ವಿಡಿಯೋ ನನ್ನ ಬಳಿ ಇದೆ. ಈಕೆಯ ತಂದೆಗೆ ಹೇಳ್ತಾನೆ, ನೀನೊಂದು ಕೀಳು ಜಾತಿಗೆ ಸಂಬಂಧಪಟ್ಟವಳು, ನಾವು ದೇವಾಂಗರು, ನಿಮ್ಮ ಜಾತಿಗೂ ನಮ್ಮ ಜಾತಿಗೂ ಸರಿ ಹೊಂದೋದಿಲ್ಲ, ನೀನು ಕೀಳು ಜಾತಿ ಆದ್ರಿಂದ ನಿನ್ನನ್ನು ಮದುವೆ ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ದುರಹಂಕಾರದಿಂದ ಈಕೆಯ ನೋವಿಗೆ ಬೆಲೆ ಕಟ್ಟಕ್ ಬರ್ತಾನೆ ಸ್ನೇಹಿತರೆ. ದುಡ್ಡಿನ ದುರಹಂಕಾರ, ದುಡ್ಡಿನ ದರ್ಪ, ದುಡ್ಡಿನ ಅಹಂ ಎಷ್ಟಿದೆ ನೋಡ್ಕೊಳ್ಳಿ. ಈಕೆಯ ಮೇಲೆ ಆಗಿರ್ತಕ್ಕಂಥ ಅತ್ಯಾಚಾರಕ್ಕೆ ಹಣದ ಮುಖಾಂತರ ಬೆಲೆ ಕೊಟ್ಕೊಂಡು ಈಕೆಯನ್ನ ಕೊಂಡ್ಕೊಳ್ಳಿಕ್ ಬರ್ತಾನೆ. ಇಂಥ ನನ್ನ ಮಕ್ಕಳಿಗೆ ಯಾವ ತರ ಬುದ್ಧಿ ಕಲಿಸ್ಬೇಕು? ಈಕೆಯ ಮೇಲಾಗಿರ್ತಕ್ಕಂಥ ದೌರ್ಜನ್ಯಕ್ಕೆ ಯಾರು ಹೊಣೆ? ಈಕೆ ಹೋಗಿ ಕಲಾಸಿಪಾಳ್ಯ ಪೊಲೀಸ್ ಸ್ಟೇಷನ್ ಹಿಂದೆ ಎಲೆಕ್ಷನ್ ಸಂದರ್ಭದಲ್ಲಿ ಕೇಳ್ಕೊಂಡಾಗ ಆಕೆಯ ಮೇಲೆ ಬಾಯಿಗೆ ಬಂದಾಗ ಮಾತಾಡ್ ಕಳಿಸ್ತಾರೆ ಹಿಂದೆ ಇರ್ತಕ್ಕಂಥ ಒಬ್ಬ CI ಸಾಹೇಬ್ರು. ಕಂಪ್ಲೇಂಟ್ ಕೊಟ್ಬಿಡಮ್ಮ, FIR ಮಾಡ್ಕೊಂಡ್ಬಿಡ್ತೀನಿ, ಕರ್ಕೊಂಡು ಜೈಲಿಗೆ ಕಳ್ಸ್ಬಿಡ್ತೀನಿ, ನೀನ್ ಕೋರ್ಟಲ್ಲಿ ನೋಡ್ಕೋ. ಇದು ನಮ್ಮ ಕಾನೂನಿನ ವ್ಯವಸ್ಥೆ ಸ್ನೇಹಿತರೆ. ನೀವ್ ಹೇಳ್ತಾ ಇದ್ರಲ್ಲ ರೇಣುಕಾ ಸ್ವಾಮಿ ವಿಚಾರದಲ್ಲಿ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಆಕೆಗೆ ನ್ಯಾಯ ಸಿಗ್ತಾ ಇತ್ತು ಅಂತೇಳಿ. ಇದು ನಮ್ಮ ನ್ಯಾಯಾಲಯ. ನಮಗೆ ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ತದೆ, ಪೊಲೀಸ್ ಠಾಣೆಗಳಲ್ಲಿ ಸಿಗೋದು ಬಹಳ ಡೌಟ್ ಇದೆ. ಸೊ ಹಾಗಾಗಿ ನೊಂದಂತಹ ಹೆಣ್ಣು ಮಗಳಿಗೆ ನಾನು ಬೆಂಗಳೂರು ಪೊಲೀಸ್ ಆಯುಕ್ತರಲ್ಲಿ ನಾನು ಮನವಿ ಮಾಡೋದಿಷ್ಟೇ, ಈಗಾಗಲೇ ಏನು ಕಲಾಸಿಪಾಳ್ಯಂ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈಕೆಯ ಒಂದು ದೂರನ್ನ ಆಧರಿಸಿ 376 ಅಲ್ಲಿ ಕೇಸನ್ನ ದಾಖಲಾಗಿದೆ. ಜೊತೆಗೆ ಜಾತಿ ನಿಂದನೆಯ ಕೇಸ್ ದಾಖಲಾಗಿದೆ. ಈಕೆಗೆ ನ್ಯಾಯ ಸಿಗಬೇಕು. ನೊಂದ ಜನರ ಪರವಾಗಿ ಪೊಲೀಸ್ ಇಲಾಖೆ ನಿಂತ್ಕೊಳ್ಬೇಕು. ದೊಡ್ಡ ದೊಡ್ಡ ಭಾಷಣಗಳು ಮಾಡಿ ನೋಡ್ತಾ ಇರ್ತೀವಿ ನಾವು. ಹೆಣ್ಮಕ್ಳು ಠಾಣೆಗೆ ಬಂದ್ರೆ ನಾವು ಅವ್ರನ್ನ ಸಂತೈಸ್ಬೇಕು ಮೊದಲನೇದಾಗಿ ಅಂತ ಹೇಳ್ತೀರಿ. ಆದ್ರೆ ನಿಮ್ಮ ಪೊಲೀಸ್ ಠಾಣೆಗಳಲ್ಲಿ ಆ ಕೆಲಸಗಳಾಗ್ತಾ ಇದೆಯಾ? ಎಷ್ಟು ಅಚ್ಚುಕಟ್ಟಾಗಿ ಕೆಲಸ ಆಗ್ತದೆ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗ್ತದೆ. ಸ್ವತಃ ನಾ ಕಂಡಂತ ಸತ್ಯ. ಈಕೆ ಇಲ್ಲೇ ಇದ್ದಾಳೆ. ಈಕೆ ಮನಸ್ಸಿಗೆ ಎಷ್ಟು ನೋವಾಗಿರ್ಬಾರ್ದು. ಈಕೆ ಓದ್ಲಿ ಅಂತೇಳಿ ತಂದೆ ತಾಯಿಗಳು ಕೂಲಿ ನಾಲಿ ಮಾಡಿ ರೈತ ವರ್ಗದ ಜನ ಇವತ್ತು ಈಕೆ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಕಾಲೇಜಿಗೆ ಕಳಿಸಿ ಈಕೆ ಮೇಲೆ ದೌರ್ಜನ್ಯ ಆಗಿ ನನ್ನ ಮಗಳಿಗೆ ತೊಂದರೆ ಆಗಿದೆ ಅಂತೇಳಿ ತಂದೆ ತಾಯಿ ಬಂದಂತ ಸಂದರ್ಭದಲ್ಲಿ ಅವ್ರನ್ನ ಮನಸ್ಸಿನ ಆಳಕ್ಕೆ ನೋವು ಮಾಡೋದು ಎಷ್ಟು ಸರಿ ಇಲಾಖೆ. ದಯಮಾಡಿ ನಾನು ಮಾನ್ಯ ಆರಕ್ಷಕರಲ್ಲಿ ವಿನಂತಿಯನ್ನು ಮಾಡ್ತೇನೆ, ಈಕೆಗೆ ನ್ಯಾಯ ಸಿಗಲಿ. ತಪ್ಪಿತಸ್ಥರು ಎಷ್ಟೇ ಹಣವಂತರಾಗಿರ್ಲಿ, ಎಷ್ಟೇ ಪ್ರಬುದ್ಧರಾಗಿರ್ಲಿ, ಎಷ್ಟೇ ದೊಡ್ಡವರಾಗಿರ್ಲಿ, ಕಾನೂನಿನ ವ್ಯಾಪ್ತಿಯಲ್ಲಿ ಅವರಿಗೆ ಶಿಕ್ಷೆಗಳಾಗಬೇಕು.
ಈಗಾಗಲೇ ಒಂದು ರೆಕಾರ್ಡಿಂಗ್ ಇದೆ. ನಾನು ಮಿಲಿಟರಿ ಗೊತ್ತಲ್ಲ, ನಾನು ಮಿಲಿಟರಿನಲ್ಲಿ ಕೆಲಸ ಮಾಡ್ತಾ ಇರ್ತೇನೆ. ಸ್ವತಃ ನಾನೇ ಮಾತಾಡಿದ್ದೇನೆ ಆ ಪುಣ್ಯಾತ್ಮನ ಹತ್ರ. ಆತ ಹೇಳ್ತಾನೆ, ನಾನು ಮಿಲಿಟರಿ ಇದ್ದೀನಿ ಸರ್, ಈಗಾಗಲೇ ಎಲ್ಲಾ ಸ್ಟೇಷನ್ಗೂ ನಾನು ಲೆಟರ್ ಕೊಟ್ಬಿಟ್ಟಿದ್ದೇನೆ, IGP ಅವ್ರ ಲೆಟರ್ ಕೊಟ್ಟಿದ್ದೇನೆ, ಕಮಿಷನರ್ ಲೆಟರ್ ಕೊಟ್ಟಿದ್ದೇನೆ, ನೀವು ನನ್ನನ್ನು ಏನು ಮಾಡೋಕ್ಕಾಗಲ್ಲ, ಈ ದುಡ್ಡಿನ ದುರಹಂಕಾರ ಆಗಿದೆ ಅಂತ ಹೇಳಿದ್ರೆ ಈಕೆಗೆ ಹೇಳ್ತಾನೆ, ನಿನ್ ಕಂಪ್ಲೇಂಟ್ ಕೊಟ್ಕೊ, ನಾನು ಕೋರ್ಟಲ್ಲಿ ಫೈಟ್ ಮಾಡ್ತೀನಿ. ಇದು ಇವತ್ತಿನ ಪರಿಸ್ಥಿತಿ. ನಾನು ಮತ್ತೊಮ್ಮೆ ಮಗದೊಮ್ಮೆ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರಲ್ಲಿ, ಪೊಲೀಸ್ ಇಲಾಖೆಯ ಬೆಂಗಳೂರು ನಗರ ಜಿಲ್ಲೆಯ ಆಯುಕ್ತರಲ್ಲಿ ಮನವಿಯನ್ನು ಮಾಡ್ತಾನೆ, ಈಕೆಗೆ ಆಗಿರ್ತಕ್ಕಂತಹ ಅನ್ಯಾಯ ಸರಿಪಡಿಸದೆ ಹೋದ ಪಕ್ಷದಲ್ಲಿ ನ್ಯಾಯಾಂಗದ ವ್ಯವಸ್ಥೆ ಸಂಪೂರ್ಣವಾಗಿ ಕಳೆದೋಗ್ತದೆ. ಇಡೀ ಪೊಲೀಸ್ ಇಲಾಖೆ ಆಕೆ ರಕ್ಷಣೆ ನಿಂತ್ಕೋಬೇಕು. ನೊಂದಂತಹ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವ ನಿಟ್ಟಲ್ಲಿ ತಪ್ಪಿತಸ್ಥರಿಗೆ ಕಠಿಣ ಕಾನೂನು ಕ್ರಮ ಜರುಗಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ ಸರ್. Thank you.